ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಗೇನು ಹರಿಯಲಾರೆ, ಮರೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ. ಸಾಕಮ್ಮ, ಸಾಕಮ್ಮ, ಯಾಕೆ ಹಿಂಗ್ ಸಪ್ಪು ಕುಂತಿದ್ಯಾ? ಉಂಡೇನೆ ಅಲೇನೆ? ಅಯ್ಯೋ, ಉಂಡಷ್ಟು ಬಿಟ್ರಷ್ಟು ಬಿಡೆ ಭಾಗ್ಯಮ್ಮ. ಏನು ಉಂಡ್ರೆ ಏನು ಬರಂಗೈತಿ? ಆ ಕೊನೆಗೂ ಕೂಲಿ ಹೋಗೋದು ತಪ್ಪಲಿಲ್ವಲ್ಲ ನನಗೆ. ಅಯ್ಯೋ ದೇವ್ರಿ, ಅಲ್ವೇ ಅಲ್ಲ, ಕೂಲಿ ಬಂದಾಗ ಅಲ್ಲಿ ರಾಗಿ ಹೊಲ ಕೊಯ್ಬೇಕಾದ್ರೆ ಆಡಿ ಹೇಳ್ಕೊಂಡು ಗನವ ಖುಷಿ ಖುಷಿಯಾಗಿದ್ದಿ, ತಿರ್ಗಾಲೇನೆ ಬೇಜಾರ್ ಮಾಡ್ಕೊಂಡಿದ್ಯಲ್ಲಿ. ಅದನ್ನೇ ನೆನ್ಸ್ಕೊಂಡು ಎಷ್ಟು ದಿನ ಅಂತೇಳಿ ಕೊರತ ಕುಕ್ಕೊಂಡಿರ್ತೀಯ? ಹಾ, ಬಿಟ್ಟಾಕು, ಮರ್ತು ಸುಮ್ಮನೆ ಆಗ್ಬೇಕು ಅಷ್ಟೇನೆ. ಆಗಿದ್ದಾಗೋಯ್ತು. ಅದೇನೇ ನೀನೇನು ಕಷ್ಟಪಟ್ಟು ದುಡ್ದಿದ್ದೇನು ಅಲ್ವಲ್ಲ. ಹಾ, ಅಷ್ಟೊಂದು ಯೋಚನೆ ಮಾಡಕ್ಕೆ. ನಾಳೆಕ್ಕೆ ಬತ್ತೀಯೇನು ಅವ್ರಿಗೇನೆ? ಬರ್ಬೇಕಲ್ಲೇ ಬರ್ಬೇಕಲ್ಲ, ತೆನೆ ಕೊಯ್ದ್ಮೇಲೆ ಕಡ್ಡಿ ಕೊಯ್ಬೇಕಲ್ಲ, ರಾಗಿ ಕಡ್ಡಿನ. ಹಾ, ಅವಳು ರಂಗಿ ಬಿಡ್ಬೇಕಲ್ಲ. ತೆನೆ ಕೊಯ್ದು ದುಡ್ಡು ತಕೊಂಡಿರೋದಲ್ಲ, ಬರ್ಲೇಬೇಕು ಕಡ್ಡಿ ಕೊಯ್ಯಕು ಅಂತನ ಹೇಳೆ ಅವಳೆ. ಹಾ, ನೀನ್ ಬರಲ್ವೇ? ಬತ್ತೀನಮ್ಮ. ಹಾ, ಅಯ್ಯೋ ಬಿಡೆ, ಕೂಲಿ ಯಾವ್ದು ಇಲ್ವಾ ಇವಾಗ? ರಂಗ ಕರ್ದೇನೆ, ಎಲ್ಲ ಕಡ್ಡಿ ಎಲ್ಲ ಕೊಯ್ದು ಮುಗ್ಸಾನ ಬಿಡು, ನಾಳೆ ಆಗುತ್ತೆ. ಕಡ್ಡಿ ಕೊಯ್ಯೋದೆ ಅಂದ್ರೆ ಅಪರೂಪ ಆಗುತ್ತೆ. ಹಾ, ಗಂಗಿ ಏನು ಅಡ್ಗೆ ಮಾಡ್ತಾವಳೇನು? ಹ್ಞೂ, ಯಾತ ಮುದ್ದೆ ಅನ್ನ ಸಾರು ಮಾಡ್ತಾಳಮ್ಮ. ಹಾ, ಉಂಬಾಕಾಗಲ್ಲ ಏನೂ ಇಲ್ಲ. ಅಲ್ಲಿದ್ದಾಗ ತುಪ್ಪ, ಬೆಣ್ಣೆ, ಆಹಾ, ಥರ ಥರದ್ದು ಸಾರು, ತಿಂಡಿ ಹೆಂಗ್ ತಿನ್ಕೊಂಡಿದ್ದೆ ಕಣೆ. ನೋಡು, ಇಲ್ಲಿಗೆ ಬಂದು ಒಂದು ವಾರಕ್ಕೆ ಅಲ್ಲಿನ ಹೆಂಗ್ ಸ್ವರ್ಗ ಹೋಗಿದ್ದೀನಿ. ಏ ಹೋಗತ್ತ, ಯಾಕೆ ತಿಂದ್ರು ನಾಲ್ಗಿಗೆ ರುಚಿನೇ ಹತ್ತಲ್ಲ ಕಣೆ ಭಾಗ್ಯಮ್ಮ. <laughs> ನೀನಿನ್ನ ಅದೇ ಗುಂಗಾಗಿದೆಯೇನು ತುಪ್ಪ, ಬೆಣ್ಣೆ, ಹಾಲು ಅಂತ ಹೇಳಿ? ಬಿಟ್ಟಾಕಿ ಸಾಕಮ್ಮ, ಅದ್ನ್ಯಾಕ್ ತಲೆ ಕೆಡ್ಸ್ಕೊಂತೀಯ? ಓದಾಳು ತಾಂಡ್ ಓದಾಳು ಓದ್ಲು. ಅಲ್ಲ, ಆ ಸೇಳಿ ಎಲ್ಗೋಗಿರ್ಬೋದೇ? ಪೊಲೀಸ್ನವ್ರೇನೋ ಹಿಡ್ದೇವ್ರೇನಮ್ಮ? ಹೋಗಿ ಕೇಳ್ಕೊಳ್ಳೋಣ ಬರಕಿಲ್ವೇನಿ? ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಳ್ಳಿ ಸಿಕ್ಕಿದ್ಲ ಹೆಂಗೆ ಅಂತನ? ಅಯ್ಯೋ, ಸಿಕ್ಕರೆಷ್ಟು ಬಿಟ್ರೆಷ್ಟು ಬಿಡೆ. ಅದನ್ನೇನು ನಮ್ಗೆ ಕೊಡಂಗ ಇದಾರ ಪೊಲೀಸ್ನವರು? ನಮಗೆ ಸೇರಲ್ವಂತಲ್ಲ, ಏನೋ ಸರ್ಕಾರಕ್ಕೆ ಒಪ್ಪಿಸ್ಬೇಕು ಅಂತ ಹೇಳ್ತಿದ್ರಲ್ಲ. ಹಾ, ಏನಾರು ಸಿಗ್ಲಿಲ್ಲ ಅಂತಂದ್ರೆ ನಾವೇ ಎಲ್ಲನ ಹೋಗಿ ಹುಡುಕಿ ಕಿತ್ಕೊಂಡ್ ಬರ್ಬೋದಾಗಿತ್ತು. ಆದ್ರೆ ಏನ್ ಮಾಡೋದು, ಎಲ್ಲ ಇದ್ದಾಳೆ, ಎತ್ಲಾಗ ಹೋದ್ರು ಅಂಬೋದು ಸುಳಿವೇ ಇಲ್ವಲ್ಲ. ಹ್ಮ್, ಏನಾನ ಯಾರನ್ನ ಒಂದಿಷ್ಟು ಸುಳು ಕೊಟ್ಟಿದ್ರೆ ಹೋಗಿ ನಾಯಿಗೆ ಒಯ್ದಂಗೆ ಒಯ್ದು ಅವಳು ತೆಗಿರೋ ಒಡವೆ ದುಡ್ಡು ಎಲ್ಲ ಕಿತ್ಕೊಂಡ್ ಬಂದ್ಬಿಡ್ತಿದ್ದೆ. ಏನ್ ಮಾಡ್ತೀಯ? ಅದು ಎಲ್ಗೂ ಹೋದ್ರು ಏನ್ ಕತ್ತಿಯ, ನಾಪತ್ತೆ ಆದಂಗೆ ಆಗ್ಬಿಟ್ರು ಇಬ್ರು. ಹ್ಮ್. ಸಾಕಮ್ಮ, ಸಾಕಮ್ಮ, ನಿನ್ಗೆ ಏನೋ ಒಂದು ವಿಷಯ ಹೇಳ್ಬೇಕು ಗೊತ್ತೇ? ಅದೇ ನಿಮ್ಮ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿತ್ತಲ್ಲ ಬೋಡಕ್ಕ, ಸೇಳಿ ಅಂತನಾ? ಏನಿ ಪದ್ದು, ಏನಿ? ಆ ಸೇಳಿನ ಎಲ್ಲ ನೋಡ್ದೇನಿ. ಹಾ, ಹೇಳಿ ಜಲ್ದು ಪದ್ದು. ಹ್ಞೂ, ಮತ್ತೀಗ ನಾನು ನಮ್ಮ ಅತ್ತೆರೂರ್ಗೆ ಹೋಗಿದ್ದಲ್ಲ, ಅಲ್ಲಿಗೆ ನಮ್ಮ ಅತ್ತೆ ಮಗಳು ರಾಣಿನೂ ಬಂದಿದ್ಲು. ರಾಣಿರೂರಾಗೆ ಆ ಸೇಳಕ್ಕನು ಮತ್ತೀಗ ಅವ್ರ ಅಣ್ಣ ಏನೂನು ಐದಾರಂತೆ. ಹ್ಮ್.
ಆ ರಾಣಿರೂರಾಗ ಯಾವ್ದು ಯಾವ್ದು ಯಾವ ಊರು ಯಾವ್ದು? ಹಾ, ಹೇಳಿ ಪದ್ದು. ಅಯ್ಯೋ ರಾಮ, ನೀವು ಯಾರು ಜಯಮ್ಮರ ಊರಿಗೆ ಹೋಗಿದ್ರಾ? ಹ್ಮ್, ನಮ್ ಜಯತ್ತರ ಊರಿಗೆ ಹೋಗಿದ್ವಿ. ನಮ್ ಜಯತ್ತಿಗೆ ನಾಯಿ ಕಡ್ದು ಹುಚ್ಚಿಡ್ದಂಗ ಆಗೈತಲ್ಲ, ಅದಕ್ಕೇನೆ ನಾನು ನಮ್ಮ ಅಪ್ಪನೂ ಹೋಗಿದ್ವಿ ನೋಡ್ಕೊಂಬರಕ್ಕೆ. ಅಲ್ಲಿಗೆ ರಾಣಿನೂ ಬಂದಿದ್ಲು. ಅವಾಗ ಅವಳೇ ಹೇಳಿಳು, ಹ್ಮ್, ಸೇಳಿ ಅಂತನ ಐದಾರೆ ನಮ್ಮೂರಾಗೆ ಅಂತನ. ಹ್ಮ್, ನಾನ್ ಅದಕ್ಕೇನೆ ನಮ್ಮೂರಾಗೂ ಇತ್ತು ಸಾಕಮ್ಮರ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಕಳ್ತನ ಮಾಡ್ಕೊಂಡ್ ಬಂದಿದ್ರು ಅವರೇನೆ ಸೇಳಿ ಎಂಬರು ಒಂದೇ. ಅವಾಗ ಅಕ್ಕೇನೆ ಅಯ್ಯಮ್ಮನೇ ಇರ್ಬೇಕೇನಂತ ಹೇಳಿಳು ರಾಣಿ. ಹ್ಮ್, ನಾನು ಊರಿಂದ ಬಂದೇಡ್ಕೇನೆ ನಿನಗೆ ಹೇಳೋಣ ಅಂತ ಬಂದೆ. ನೀನ್ ಬೈಕಂತಿದ್ದಲ್ಲ, ನಮ್ಮ ಮನೇನೆಲ್ಲನ ಕಳ್ತನ ಮಾಡ್ಕೊಂಡು ಹೋದ್ರು ಅಂತಾನ, ಅದಕ್ಕೇನೆ. ಹ್ಮ್, ಅಲ್ಲ ಇದಾರಂತೆ ನಿಮ್ಮ ಮನೆ ಕೆಲಸ ಮಾಡ್ಕೊಂಡಿದ್ದಾಳೆ ಬೋಡಕ್ಕ. ಹೌದೇನಿ ಪದ್ದು? ಅಯ್ಯೋ ರಾಮ, ನೋಡ್ದೇನೆ ಸಾಕಮ್ಮಂಗಾರೆ ಪೊಲೀಸ್ನವ್ರಿಗೆ ಸಿಕ್ಕಿಲ್ಲ ಅನ್ಸುತ್ತೆ. ಹೇಳಿ, ಪೊಲೀಸ್ನವ್ರು ಏನಾದ್ರೂ ಕಂಡಿಡ್ದು ಹಿಡ್ಕೊಂಡು ಹೋಗಿದ್ದು ಈಟತ್ತಿಗೆ ಜೈಲ್ನಾಗ ಇರ್ಬೇಕಾಗಿತ್ತು ಅವಳು ಅವ್ರ ಅಣ್ಣನೂ. ನೋಡ್ದ, ತಪ್ಪಿಸ್ಕೊಂಡು ಹೋಗಿರೋದ? ಅಂದ್ರೆ ರಾಣಿರೂರೇನು ಅವ್ರದ್ದು, ಆ ಸೇಳಿದ್ದು ಅವ್ರ ಅಣ್ಣಯಿಂದನು? ಏ, ಅವಳು ಆ ಸೇಳಿನೋ ಅಥವಾ ಬೇರೆ ಯಾವಳೋ ಏನೋ, ಯಾರಿಗ್ ಗೊತ್ತು. ಹೆಂಗನಾಗ್ಲಿ ಹೋಗಿ ನೋಡೋಗೆ ಸಾಕಮ್ಮ, ಅವಳೇ ಆಗಿದ್ರೆ ನಿನ್ನ ಒಡವೆ ದುಡ್ಡು ಎಲ್ಲ ನಿನಗೆ ಸಿಗುತ್ತೆ ತಿರ್ಗಾ. ಹ್ಮ್, ಹೋಗು. ಓ ಕಣೆ ಭಾಗ್ಯಮ್ಮ, ಇದ್ರು ಇರ್ಬೋದು, ಹೇಳಕ್ಕಾಗಲ್ಲ. ರಾಣಿರೂರು ಯಾವ್ದೇ ನಿನಗೆ ಗೊತ್ತೈತೆ? ಹೆಂಗ್ ಹೋಗೋದು ಅವ್ರ ಊರಿಗೆ ಅಂತನ? ಪದ್ದು, ರಾಣಿಯರ್ದು ಯಾವ ಊರೇ? ಹಾ, ಊರ ಹೆಸ್ರೇನು ಹೇಳು. ಅಯ್ಯೋ, ಅವ್ರ ಊರ ಹೆಸರು ಯಾವ್ದಪ್ಪ ನನಗೆ ಮರ್ತೈತೆ. ನಾನು ಅವ್ರ ಊರಿಗೆ ಎಂದು ಹೋಗಿಲ್ಲ. ಅವಳನ್ನೇ ಕೇಳಬೇಕು, ನನಗೇನ್ ಗೊತ್ತು? ನಾವೆಂದು ಅವ್ರ ಊರಿಗೆ ಹೋಗಿಲ್ವಲ್ಲ, ಅಪ್ಪ ಏನು ಹೇಳಿಲ್ಲ ನನಗೆ. ಏನಪ್ಪ ಅವ್ರ ಊರ ಹೆಸರು ನನಗೆ ಗೊತ್ತಿಲ್ಲ. ನಮ್ಮ ಅಪ್ಪನ ಕೇಳಿದ್ರೆ ಗೊತ್ತಿರುತ್ತೆ. ಹಾ, ಮನೆಯಾಳ್ ಸೇಳಿ ನನ್ನ ಮನೇನ ಗುಡಿಸಿ ಗುಂಡಾಂತರ ಮಾಡಿ, ಹಾ, ನನ್ನ ಬೀದಿ ಬಿಕಾರಿ ಮಾಡಿ ಹೋಗಿ ಅಲ್ಲಿ ಸೇರ್ಕೊಂಡಿದ್ದೇನೆ ಮನೆಯಾಳಿ ಸೇಳಿ. ಏ ಬೈರಾ, ನಮ್ಮ ಮನೆಗೆ ಕತ್ಕೊಂಡು ಹೋಗಿರೋರು ನೀವೇ ಆಗಿರ್ಬೇಕು ಅಲ್ಲಿರೋರು, ರಾಣಿ ಊರಾಗಿರೋರು. ಹ್ಮ್, ನಿಮ್ಮನ್ನ ಏನ್ ಮಾಡ್ತೀನಿ ನೋಡ್ತಾ ಇರ್ರಿ ಬಂದು. ಹ್ಮ್, ಭಾಗ್ಯಮ್ಮ, ಏನಾದ್ರೂ ಮಾಡಿ ಅವ್ರ ಊರು ಯಾವ್ದು ಅಂತ ಹೇಳಿ ತಿಳ್ಕೊಂಡು ಹೋಗ್ಬೇಕು ಕಣಿ. ಬತ್ತಿಯೇನಿ ನನ್ನ ಜೊತೆಗೆ ಹೋಗೋಣ? ಹಾ, ನಾನಾ? ಅಯ್ಯೋ, ನಾನ್ ಬರಲ್ಲಮ್ಮ, ನನ್ನ ಗಂಡ ಅಷ್ಟೇ. ನಿನ್ ಜೊತೆಗೆ ಅಲ್ಲಿಗೆ ಹೋಗಿದ್ದೀನಿ ಅಂತಂದ್ರೆ ನಿನಗೆ ಯಾಕೆ ಬೇಕು ಅವ್ರ ಮನೆ ಸುದ್ದಿ ಅಂತ ನನ್ನ ಗಂಡ ನಾನು ಬೈತಾನೆ, ನಾನ್ ಬರಲ್ಲ. ನಿನ್ ಮಗನ್ನೋ ಇಲ್ಲ ಅಂದ್ರೆ ನಿನ್ ಸೊಸೆನೋ ಯಾರನ್ನ ಕರ್ಕೊಂಡು ಹೋಗು. ಹ್ಮ್, ಇಷ್ಟಕ್ಕೂ ಅವ್ರದ್ದು ಯಾವ ಊರು ಅಂತ ಗೊತ್ತಿಲ್ವಲ್ಲ, ಎಲ್ಲಿಗೆ ಹೋಗ್ತೀಯ? ಹಾ, ಯಾರನ್ನ ಕೇಳ್ಕೊಂಡು ಹೋಗ್ತೀಯ? ಭಾಗ್ಯಮ್ಮ, ಏನೇ ಹಿಂಗ್ ಮಾತಾಡ್ತಾ ಇದೀರಾ ನೀನು ಸಾಕಮ್ಮನ ಇಬ್ರುನು? ಯಾಕೋ ರೇಗ್ ರೇಗ್ ಬೀಳ್ತಾ ಇದ್ದಾಳೆ ಸಾಕಮ್ಮ, ಏನೈತೆ? ಏನಿಲ್ಲ ಕಣೆ ಲಸ್ಮಕ್ಕ, ಅದೇನೆ ಇವ್ರ ಮನೆನ ಗುಡಿಸಿ ಗುಂಡಾಂತರ ಮಾಡಿ ಕಳ್ತನ ಮಾಡ್ಕೊಂಡು ಇವ್ರ ಒಡವೆ ದುಡ್ಡು ಎಲ್ಲನ ದೋಚ್ಕೊಂಡು ಹೊರ್ಟೋಗ್ಬಿಟ್ರಲ್ಲ ರಾತ್ರಿ ರಾತ್ರಿ, ಸೇಳಿನೂ ಅವ್ರ ಅಣ್ಣನೂ. ಅವರಿಬ್ರು ಇವಾಗ ರಾಣಿ ಊರಾಗ ಇದಾರಂತೆ. ಹ್ಮ್, ರಾಣಿರೂರಾಗೆ? ಆ ಊರೇನು ಅವ್ರದಂಗಾರೆ? ಏನೇ ಸಾಕಮ್ಮ, ನೀನು ಮತ್ತೆ ಸೇಳಿನ ಮನೆ ಕರ್ಕೊಂಬರ್ಬೇಕಾರೆ ಅವ್ರ ಊರು ಯಾವುದು ಏನು ಎತ್ತ ಅಂತಾನೆ ಕೇಳಿರ್ಲಿಲ್ವೇ? ಇಲ್ಲ ಕಣೆ ಲಸ್ಮಕ್ಕ, ನಾನು ಯಾಕೆ ಅವನ್ನೆಲ್ಲ ಕೇಳಕ್ ಹೋಗೋಣ ಹೇಳು? ಹಾ, ನನಗೆ ಮನೆ ಕೆಲಸ ಮಾಡಕ್ ಒಬ್ರು ಬೇಕಾಗಿತ್ತು. ಮನೆ ಕೆಲ್ಸಕ್ಕೆ ಬರ್ತೀನಿ ಅಮ್ಮೋರೆ, ನೀವೇನ್ ಕೆಲಸ ಹೇಳಿರು ಮಾಡ್ತೀನಿ ಅಂತಾನೆ ಹೇಳಿಲ್ಲ. ಸೀದಾ ಕರ್ಕೊಂಡು ಬಂದು ಮನೆಗೆ ಇಕ್ಕೆಂಡೆ. ನಾನು ಅದನ್ನೆಲ್ಲ ವಿಚಾರ್ಸಕ್ ಹೋಗ್ಲಿಲ್ಲ, ಯಾವ ಊರು ಏನು ಎತ್ತ ಅಂತಾನ. ಅಲ್ಲ ಕಣೆ ಲಸ್ಮಕ್ಕ, ನಿನ್ಗೆ ಗೊತ್ತೇನಿ ರಾಣಿರ್ದು ಯಾವ ಊರು ಅಂತಾನ? ಹಾ, ಈ ಪದ್ದು ಗೊತ್ತಿಲ್ವಂತ ಯಾವ ಊರು ರಾಣಿದು ಅಂತಾನ? ನನಗೂ ಗೊತ್ತಿಲ್ಲಮ್ಮ. ಇಲ್ಲ, ಆ ಪದ್ದು ಎಂದು ಹೋಗಿಲ್ವಂತೆ. ಯಾಕಂದ್ರೆ ಏನ್ ರಾಣಿ ಏನು ಎಲ್ಲಾರನ್ನು ಕರ್ದೇನು ಮದ್ವೆ ಆಗಿಲ್ವಲ್ಲ, ಓಡೋಗ್ತಾನೆ ಮದ್ವೆ ಆಗಿರೋದು. ಅದಕ್ಕೆ ಈ ಪದ್ದುಗೂ ಗೊತ್ತಿಲ್ಲ. ಸಾವುಕಾರರಿಗೆ ಇಲ್ಲಾಂದ್ರೆ ಕಾಳಮ್ಮವ್ರಿಗೆ ಇಲ್ಲ ರಾಜನಿಗೆ ಗೊತ್ತಿರುತ್ತೆ ಅನ್ಸುತ್ತೆ ಅಲ್ವೇನೆ ಲಸ್ಮಕ್ಕ? ರಾಜನ್ ಕೇಳಿದ್ರೆ ಹೇಳ್ಬೋದೇನಮ್ಮ. ಲಸ್ಮಕ್ಕ, ಬತ್ತೀಯೇನೆ ನನ್ನ ಜೊತೆಗೆ ಹೋಗೋಣ? ಹಾ, ಅವ್ರದ್ದು ಯಾವ ಊರು ಅಂತೇಳಿ ತಿಳ್ಕೊಂಡು ರಾಜನ್ ಕೇಳಿದ್ರೆ ಹೇಳ್ತಾನೆ. ಹಾ, ನಾನೇ ಬಸ್ ಚಾರ್ಜ್ ಇಕ್ಕೊಂಡು ಕರ್ಕೊಂಡು ಹೋಗ್ತೀನಿ. ಬತ್ತೀಯಾ ನನ್ನ ಜೊತೆಗೆ? ನೀನಿದ್ದೆ ಒಂದಿಟ್ಟು ಗೊತ್ತಿರುತ್ತೆ ನಿನ್ಗಾದ್ರೆ, ಅಲ್ಲಿ ಇಲ್ಲಿ ಓಡಾಡಿರ್ತೀಯಲ್ಲ, ನೀನು ಬೇರೆ ಒಂದಿಟ್ಟು ಓದ್ಕೊಂಡಿದೀಯಾ. ಹಾಂ, ಅದಕ್ಕೇನಿ ನನಗೆ ಗೊತ್ತಾಗಲ್ಲ ಎಲ್ಲಿಗೆ ಹೋಗ್ಬೇಕು ಎಲ್ಲಿಗೆ ಬರಬೇಕು ಏನು ಎತ್ತ ಅಂತಾನ. ಅಲ್ಲಿ ಬೇರೆನೇ ಯಾವ ಊರೋ ಏನು ಕತ್ತಿಯೋ, ಅವ್ನು ಬೇರೆ ರೌಡಿ ಇದ್ದಂಗಿದ್ದ ಅವ್ನು ಬೈರಾಂಬನು. ಆಮೇಲೆ ನಾನು ಒಬ್ಬಳೇ ಹೋಗಿ ಯಾವಳಪ್ಪ ಅವ್ರ ಸಿಗಾಕೊಂಡ್ರಿ. ಹಾಂ, ಅದಕ್ಕೆ ಭಯವಾದಂಗೆ ಆಗ್ತೈತಿ. ನೀನಾದ್ರೆ ಹೆಂಗಾನ ಉಪಾಯ ಮಾಡಿ ಅವ್ರನ್ನ ಹಿಡ್ದಾಕ್ಬಿಡ್ತೀಯ. ಅದಕ್ಕೆ ನನ್ನ ಜೊತೆಗೆ ಬತ್ತೀಯೇನೆ? ಹಾಂ. ಅಯ್ಯೋ ಅಲ್ವೇ ಸಾಕಮ್ಮ, ಹೋಗಿ ಹೋಗಿ ನೀನು ನನ್ನ ಕರಿತಿಯಲ್ಲಿ ನಾನು ಬರಕ್ಕಾಗುತ್ತೆ ಸಣ್ಣ ಹುಡುಗನ್ನ ಬಿಟ್ಟು? ಹೋಗು, ನಿನ್ನ ಮಗ ಇದ್ದಾನೆ, ನಿನ್ನ ಗಂಡ ಐತೆ, ನಿನ್ನ ಸೊಸೆ ಇದ್ದಾಳೆ, ಯಾರನ್ನ ಒಬ್ರನ್ನ ಕರ್ಕೊಂಡು ಹೋಗು. ಹಾ, ನಾನು ಸಣ್ಣ ಹುಡುಗನ ಬಿಟ್ಟು ಇವಳ ಜೊತೆಗೆ ಹೋಗ್ಬೇಕಂತ ನೋಡಿ ಭಾಗ್ಯಮ್ಮ, ನಾನು ಕರಿಯದ ಇವಳು ಸಾಕಮ್ಮ. ಹಾ, ಹೇ, ನಿನ್ಗೆ ನಿಟ್ಗಿಟ್ಟೈತೋ ಇಲ್ವೋ? ಹಾ, ಓ ಹೌದಲ್ವೇ, ಅಯ್ಯೋ ನಾನು ಮರ್ತೇ ಬಿಟ್ಟಿದ್ದೆ ಕಣೆ ಲಸ್ಮಕ್ಕ. ಹೋಗ್ಲಿ ಬಿಡು, ಪಾಪ ಸಣ್ಣನ್ ಬಿಟ್ಟು ನೀನು ಹೆಂಗೆ ಬಿಡ್ ಬರ್ತೀಯ ಅಲ್ವೇ? ಹಾ, ಈಗ ಯಾರನ್ನೂ ಕರ್ಕೊಂಡು ಹೋಗೋದೆ? ಹಾ, ನನ್ನ ಜೊತೆಗೆ? ಸಾಕಮ್ಮ, ಅವರು ಇವರು ಯಾಕೆ ಬೇಕು? ಸುಮ್ಮನೆ ಬುಸ್ ಬುಸ್ ನಾಗನೇ ಕರ್ಕೊಂಡು ಹೋಗು. ಹಾ, ಹೆಂಗ ಅವನಾದ್ರೆ ಗಂಡು ಹುಡುಗ, ಅವನೇನ ಸೇಳಿ ಅಣ್ಣ ಏನನ ಒದ್ಯಕ್ ಗಿದ್ಯಕ್ ಬಂದ್ರೆ ಅವನು ನಾಲ್ಕು ಕುಟ್ತಾನೆ ತಿರ್ಕೊಂಡು. ಹಾ, ನೀನು ಧೈರ್ಯವಾಗಿ ಹೋಗ್ಬೋದು ಅವಾಗ. ಸುಮ್ಮನ ನಾಗುನ್ನೇ ಕರ್ಕೊಂಡು ಹೋಗಿ. ಎಲ್ಗೋದ್ನಿ ಅವನು? ಅಯ್ಯೋ, ಅವನಿಗೂ ಯಾತೂ ಗೊತ್ತಾಗಲ್ಲ, ನನಗೂ ಗೊತ್ತಾಗಲ್ಲ. ಅದಕ್ಕೆ ಹೋಗಲ್ಲಿ ಏನಾನ ಎಡವಟ್ ಗಿಡವಟ್ ಆದತ್ತು ಆ ರಾಣಿರೂರ್ಗೆ ಹೋಗೋ ಬದಲು ಇನ್ಯಾವ್ದಾನ ಊರಿಗೆ ಹೋಗಿ ಎಲ್ಲಾದ್ರೂ ಸಿಗಾಕೊಂಡು ತಪ್ಪಿಸ್ಕೊಂಡೆ ಅಂತ ನನಗೆ ಭಯವಾಗ್ತೈತೆ ಕಣೆ. ಹ್ಞೂ, ಆ ನನ್ನ ಮಗ ಬೇರೆ ಕುಡ್ಕ, ಎಣ್ಣೆ ಕುಡ್ದ ಆಮೇಲೆ ಎತ್ಲಾಗನ ಹೋದ್ರಿ ಅಂತ ಭಯವಾಗುತ್ತೆ ಅವನ ಜೊತೆಗೆ ಹೋಗಕ್ಕೆ. ಹ್ಞೂ, ಏ ಏನು ಆಗಲ್ಲ, ಸುಮ್ಮನ ನಾಗುನ್ನೇ ಕರ್ಕೊಂಡು ಹೋಗು. ಹ್ಞೂ, ರಾಜನ್ ಕೇಳು ಯಾವ ಊರು ಅಂತನ, ಅಡ್ರೆಸ್ ಬರ್ಕೊಡ್ತಾನೆ ಸರಿಯಾಗಿ. ಇಂಥ ಬಸ್ಸಿಗೆ ಹೋಗ್ರಿ ಅಂತನೂ ಹೇಳ್ತಾನೆ, ಅಂತ ಬಸ್ಸಿಗೆ ಸೀದಾ ಹೋಗ್ರಿ ನೀನು ಬಸ್ ಬಸ್ ನಾಗನು. ಹಾ ಸರಿ ಕಣೆ ಲಸ್ಮಕ್ಕ, ಹಂಗೆ ಮಾಡ್ತೀನಿ. ಹ್ಞೂ, ನಾಗುನ್ನೇ ಕರ್ಕೊಂಡು ಹೋಗ್ತೀನಿ, ಇನ್ನೇನು ಮಾಡೋದು? ಹಾಂ, ನನ್ನ ಜೊತೆಗೆ ಇನ್ಯಾರು ಬರಲ್ಲ, ಯಾರನ್ನೂ ಕರೆದ್ರೂ ಆ ನನ್ನ ಮಗನೇ ಎಳ್ಕೊಂಡು ಹೋಗ್ಬೇಕು ಅಂತ. ಹ್ಞೂ ಸಾಕಮ್ಮ, ನಾನು ಹೋಗ್ತೀನಿ ಮಂತಕ್ಕೆ. ಹಾ, ಅದು ನಿಮ್ಮ ಅಣ್ಣ ಮಂತಾಗಿದ್ನ ಇಲ್ವಾ? ನಮ್ಮ ಅಣ್ಣ ನಿಮ್ಮ ಮಂತಾಗಿಲ್ಲ, ಅವನು ಎಲ್ಗ ಹೋಗ್ಯಾನೆ, ಹೊಲ್ದಕ್ಕೆ ಹೋಗಿರ್ಬೇಕೇನಪ್ಪ, ಮಂತಾಗಿರ್ಲಿಲ್ಲ ನಾವು ಊರಿಂದ ಬಂದಾಗ. ಹಾ, ಹೌದಾ? ಸರಿ ಆಯ್ತು, ಹೋಗು ನೀನು. ಹ್ಞೂ, ನಾನು ತೀರಾ ಹೊಲ್ದಕ್ಕೆ ಹೋಗಿ ಅಡ್ರೆಸ್ ಬರಿಸ್ಕೊಂಬತ್ತೀನಿ ನಿಮ್ಮ ಅಣ್ಣಂತೆಗೆ. ನೋಡ್ದೇನೆ ಸಾಕಮ್ಮ, ಹೆಂಗ ಪೊದ್ದು ನಿನಗೆ ಒಳ್ಳೆ ಕೆಲಸ ಮಾಡ್ಯವಳೆ. ಹಾ, ನೀನು ಅವಳನ್ನ ಬೈತಿದ್ದೆ ಪೆದ್ದಿ ಅದು ಇದು ಅಂತಾನ. ನೋಡು, ನೀನು ಹುಡುಕ್ತಾ ಇದ್ದಿದ್ದಂತ ಸೇಳಿ ಸುಳುವ ನಮ್ಮ ಪದ್ದುನೇ ಕೊಟ್ಲು. ಹಾ, ಅಯ್ಯೋ, ಈಗ ಹೋಗ್ಲಿ ಬಿಡೆ. ಈಗ ನಾಗ ಎಲ್ಗೋದ್ನೋ ಏನ್ ಕತ್ತಿ. ನಾಗನು ಬಂದಿದ್ರೆ ಅತ್ಲಾಗೆ ಹಂಗೆ ಹೊಲ್ಟು ರಾಜನ ಹತ್ರ ಅಡ್ರೆಸ್ ಬರ್ಸ್ಕೊಂಡು ಹಂಗೆ ಬಸ್ ಹತ್ಕೊಂಡು ಹೋಗ್ಬಿಡ್ಬೋದಾಗಿತ್ತು. ಎಲ್ಗೋದ ಇವ್ ನಾಗ? ಏನೇನು ಎಲ್ಲನ ಎಣ್ಣೆ ಪಣ್ಣೆ ಕುಡಿಯಕ್ ಹೋಗ್ಯವನ? ಈಗ ಗಂಗಿ ಇತ್ಲಿಂದ ಬರ್ತಾ ಇದ್ದಾಳೆ. ಒಳಗೆ ಅಡ್ಗೆ ಮಾಡ್ತಾ ಇದೆಯೇನೋ ಅಂತ ನಾನು ತಿಳ್ಕೊಂಡಿದ್ದೆ. ನೀನ್ ನೋಡಿ ಇತ್ಲಿಂದ ಬರ್ತಾ ಇದೆಯಲ್ಲ, ಎಲ್ಗೋಗಿದ್ದೆ? ಎಲ್ಲಿಗೆ ಹೋಗಣ? ಹೊರಗಡೆಗೆ ಹೋಗಿದ್ದೆ. ಹಾ, ಯಾಕೆ? ಎಲ್ಲೇ ನಿನ್ ಗಂಡೆಲ್ಲೇ? ನಾಗೆಲ್ಲೇ? ಅಯ್ಯಪ್ಪ, ಅಲ್ಲೆಲ್ಲ ಹೋಟ್ಲು ತಾಗೆ ಉಕ್ಕೊಂಡಿದ್ದಂಗಿತ್ತು. ಹ್ಞೂ, ಯಾಕತ್ತೆ? ಏನೂ ಇಲ್ಲ, ನಮ್ಮ ಮನೆಗೆ ಕಳ್ತನ ಮಾಡ್ಕೊಂಡು ಹೋದಲ್ಲ ಸೇಳಿನೂ ಅವ್ರ ಅಣ್ಣಯ್ಯ ಬೈರ. ಅಲ್ಲಿ ಇವರು ಸಾವ್ಕಾರ ಇದಾರಲ್ಲ, ಸಾವ್ಕಾರರು ಸೊಸೆ ರಾಣಿ ಅವ್ರ ಊರಾಗ ಇದಾರಂತೆ. ಈ ಪದ್ದು ಬಂದು ಹೇಳೋದ್ಲು. ಅದಕ್ಕೆ ನಾನು ನಾಗನೂ ಹೋಗಿ ನೋಡ್ಕೊಂಬತ್ತೀವಿ. ಅಲ್ಲಿದ್ರೆ ಒದ್ದು ನಮ್ಮ ದುಡ್ಡು ಒಡವೆನೆಲ್ಲ ನಾವು ಇಸ್ಕೊಂಬತ್ತೀವಿ ಹೋಗಿ. ಹೌದಾ? ಅಯ್ಯೋ ದೇವ್ರಿ, ಹುಷಾರತೆ. ಅವ್ರು ಮೊದ್ಲೇ ಒಳ್ಳೆ ರೌಡಿಗಳಿದ್ದಂಗಿದ್ರು. ಆಮೇಲೆ ಹೋಗಿ ಏನನ್ನ ಹೆಚ್ಚು ಕಮ್ಮಿ ಮಾಡಿಸ್ಕೊಂಬಂದಿರಾ? ಯಾಕೆ ಬೇಕು ಬಿಡು, ಹೋಗಿದ್ದು ಹೋತತ್ತಾಗೆ. ಅದೇ ನಮಗೇನು ಬರಂಗಿಲ್ಲ, ಏನೂ ಇಲ್ಲ. ಅಯ್ಯೋ ಸುಮ್ಮನಿರೆ, ನಾನೇ ಕಳ್ಕೊಂಡು ಸಿಕ್ಕಿರ್ ಸಾಕು ಅವರು ಅಂತೇಳಿ ಕಾಯ್ತಿದ್ದೆ. ಹೆಂಗೋ ಅತ್ಲಾಗೆ ಈ ಪದ್ದು ಬಂದು ಅವ್ರು ಅಲ್ಲ ಇದ್ದಾರೆ ಅಂತ ಹೇಳಿ ಹೋಗಿ ಹೆಂಗನಾಗ್ಲಿ ಒಂದ್ಸಲ ನೋಡ್ಕೊಂಡು ಯಾವುದಕ್ಕೂ ಏನಾದ್ರೂ ನಮಗೆ ವಾಪಸ್ ಸಿಗಂಗಿದೆ ಅದನ್ನೆಲ್ಲನ ಉಪಾಯ ಮಾಡಿ ಕಿತ್ಕೊಂಡು ಬರ್ತೀವಿ. ಹ್ಞೂ, ನಾಗನ್ ಕರ್ಕೊಂಡು ಹೋಗ್ತೀನಿ. ಹಂಗೆ ಹೋಟ್ಲು ತೆಗಿದ್ದ ಅವನು. ಹ್ಞೂ, ಹೋಗ್ತಿತ್ತು ಅತ್ಲಾಗ ಹೋಟ್ಲು ಕಡಿಕ ಯಪ್ಪ. ಸರಿ ಬಿಡು, ಕರ್ಕೊಂಡು ಹಂಗೆ ರಾಜನ ಹತ್ರ ಅಡ್ರೆಸ್ ಬರೆಸ್ಕೊಂಡು ಹೋಗಿ ಬರ್ತೀವಿ. ಸರಿ, ನಿಮ್ಮ ಇಷ್ಟ, ಹೆಂಗಾದ್ರೂ ಮಾಡ್ಕೇಳ್ರಿ. ಹಾಂ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.